ಪತ್ರಿಕೆ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ. ಪ್ರಶ್ನೆ: ಪಾಶ್ಚಾತ್ಯ ಲೋಕದ ಆದಿಕವಿ ಯಾರು? ಪಾಶ್ಚಾತ್ಯ ಲೋಕದ ಆದಿಕವಿ ಹೋಮರ್. ಅವನ ಮಹಾಕಾವ್ಯಗಳು ಇನಿಯಡ್ ಮತ್ತು ಒಡಿಸಿ. ಪ್ಲೇಟೋನ ಗ್ರಂಥಗಳು ಯಾವುವು? ಪ್ಲೇಟೋನ ಗ್ರಂಥಗಳು: ಮೊದಲ ಕೃತಿ ಕ್ರ್ಯಾಟಿಲಸ್, ಶಬ್ದ ಚಿತ್ರಗಳು ಅಥವಾ ಹೆಸರುಗಳು, ಅಯಾನ್, ಮೀನೋ. ಪ್ಲೇಟೋನ ಪರಿಣತ ಹಂತದ ಮಧ್ಯಾವಧಿಯ ಗ್ರಂಥ ರಿಪಬ್ಲಿಕ್, ಸಂಜ್ಞಾ ಅಥವಾ ಭಾವನೆಯ ಸಿದ್ಧಾಂತ, ಫಿಲೆಬಸ್, ಸೋಫಿಸ್ಟ್ ಮತ್ತು ಕೊನೆಯ ಕೃತಿ ಲಾಸ್ ಅಥವಾ ವಿಧಿಗಳು. ಪ್ಲೇಟೋನ ಪ್ಲೇಟೋ ತನ್ನ ಆದರ್ಶ ಪ್ರಜಾರಾಜ್ಯದಿಂದ ಕವಿಗಳನ್ನು ಹೊರಗೆ ಇಡಿ ಎಂದು ಹೇಳಿರುವುದು ಏಕೆ? ಪ್ಲೇಟೋ ಕಾವ್ಯ ಮತ್ತು ನಾಟಕಗಳು ಮನುಷ್ಯನ ಭಾವಜೀವದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುತ್ತವೆ ಎಂದು ಆಕ್ಷೇಪಿಸುತ್ತಾನೆ. ಚಿತ್ರಕಾರ ತನ್ನ ವರ್ಣಗಳ ಬಳಕೆಯಿಂದ ಕಣ್ಣೆದುರು ಕಾಣುತ್ತಿರುವ ನಿಜ ಎಂಬ ಭ್ರಮೆಯನ್ನು ಉಂಟು ಮಾಡುವಂತೆ, ಅದರ ಮೂಲಕವೇ ತನ್ನ ಪರಿಣಾಮವನ್ನು ಸಾಧಿಸುವಂತೆ ಕವಿಯಾದರೂ ಕೆಲವೊಂದು ಭಾವನೆಗಳನ್ನು ಬಳಸಿ ಪ್ರಚೋದಿಸಿ ಜೀವನದ ಒಂದು ವಿಕೃತವಾದ ನೋಟವನ್ನು ಒದಗಿಸುತ್ತಾನೆ. ಇಬ್ಬರ ಕೃತಿಗಳಿಗೂ ಓದುಗ ಅಥವಾ ನೋಟಕ ತನ್ನ ಪ್ರತಿಕ್ರಿಯೆಯನ್ನು ತೋರುತ್ತಿರುವಾಗ ಬುದ್ಧಿಯ ಹಿಡಿತ ತಪ್ಪಿದ ಭಾವನೆಗಳ ಆವೇಗಕ್ಕೆ ಒಳಗಾಗಿರುತ್ತಾನೆ. ನಿತ್ಯ ಜೀವನದಲ್ಲಿ ಸಾಮಾನ್ಯವಾಗಿ ನಾಚಿಕೆ ಪಟ್ಟುಕೊಳ್ಳಬೇಕಾದ ಭಾವಪ್ರದರ್ಶನಕ್ಕೆ ಅವಕಾಶವನ್ನು ಪಡೆಯುತ್ತಾನೆ. ಇಂತಹ ಸಹಾನುಭೂತಿಯನ್ನು ಬೇಡುವ ಪಡೆಯುವ ಪಾತ್ರಗಳನ್ನೇ ಕವಿ ಅಥವಾ ನಾಟಕಕಾರ ನಿರ್ಮಿಸುವುದರಿಂದ ಅಂಥವುಗಳೊಂದಿಗೆ ಒಂದಾಗಿ ಸಮಾನವಾದ ಭಾವೋದ್ರೇಕಗಳಿಗೆ ಒಳಗಾಗುವ ಪ್ರೇಕ್ಷಕ ದುರ್ಬಲನಾಗುತ್ತಾನೆ. ಮನಸ್ಸಿನ ಹತೋಟಿಯನ್ನು ಕಳೆದುಕೊಳ್ಳುತ್ತಾನೆ. ಬುದ್ಧಿಯ ಅಥವಾ ತತ್ವದ ನಿಯಂತ್ರಣದಿಂದ ದೂರ ದೂರ ಸರಿಯುತ್ತಾನೆ. ಕಾವ್ಯ ಮತ್ತು ನಾಟಕಗಳು ಅಂಥ ಭಾವ ವಿಕಾರಗಳನ್ನು ತಗ್ಗಿಸಿ ಆರಿ ಹೋಗುವಂತೆ ಮಾಡುವುದರ ಬದಲಾಗಿ ಅವುಗಳನ್ನು ಬೆಳೆಸಿ ಅವುಗಳ ಆಧಿಪತ್ಯ ನಮ್ಮ ಮೇಲೆ ನಡೆಯುವಂತೆ ಮಾಡುತ್ತದೆ. ಮಾನವ ಕುಲದ ಹಿತಸುಖಗಳ ದೃಷ್ಟಿಯಿಂದ ನೋಡಿದರೆ ನಮ್ಮ ಆಧಿಪತ್ಯ ಅವುಗಳ ಮೇಲೆ ನಡೆಯಬೇಕೇ ಹೊರತು ಅವುಗಳದು ನಮ್ಮ ಮೇಲಲ್ಲ. ಕಾವ್ಯದ ಮೂಲಕ ಸತ್ಯವನ್ನು ತಿಳಿಯಲಾಗುವುದಿಲ್ಲ. ಮಾತ್ರವಲ್ಲದೆ ಅವು ಮಾನಸಿಕವಾಗಿ ದುಷ್ಪರಿಣಾಮಗಳನ್ನು ಉಂಟು ಮಾಡಬಲ್ಲವು. ಈ ಎರಡು ವಿಧವಾದ ತನ್ನ ಆಕ್ಷೇಪಣೆಯನ್ನು ಎತ್ತಿ ತನ್ನ ಆದರ್ಶ ರಾಜ್ಯದಲ್ಲಿ ಕವಿಗೆ ಸ್ಥಾನವಿರಕೂಡದು ಎಂಬ ತನ್ನ ನಿರ್ಣಯವನ್ನು ತಲುಪುತ್ತಾನೆ.
ಕಲೆಗಳು ಮತ್ತು ಕಾವ್ಯವನ್ನು ಕುರಿತು ಪ್ಲೇಟೋನ ಆಕ್ಷೇಪಣೆಗಳು ಏನು? ಪ್ಲೇಟೋ ತನ್ನ ಪಕ್ವಕಾಲದ ಕೃತಿಯಾದ ರಿಪಬ್ಲಿಕ್ನಲ್ಲಿ ಮತ್ತು ಅವನ ವೃದ್ಧಾಪ್ಯದ ಕೃತಿಯಾದ ಲಾಸ್ನಲ್ಲಿ ಕಾವ್ಯ ಜನರ ಮೇಲೆ ಉಂಟು ಮಾಡಬಹುದಾದ ನೈತಿಕ ಪರಿಣಾಮಗಳನ್ನು ಕುರಿತು ತನ್ನ ವಿರೋಧವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾನೆ. ಕಾವ್ಯ ರಾಗ ಭಾವಗಳನ್ನು ಪೋಷಿಸಿ ಜನತೆಯಲ್ಲಿ ಘಟಕಗಳನ್ನು ಉಂಟು ಮಾಡುವುದಲ್ಲದೆ ಜನತೆಯಲ್ಲಿ ಹೃದಯ ದೌರ್ಬಲ್ಯವನ್ನು ಉಂಟು ಮಾಡುತ್ತದೆ. ಇಲ್ಲವೇ ಅರ್ಥರಹಿತ ನಗೆಯನ್ನು ಉಕ್ಕಿಸಿ ಆ ಮುಖಾಂತರ ಪೌರಧರ್ಮಕ್ಕೆ ಪ್ರತಿಯಾದುದನ್ನು ಸಿದ್ಧಗೊಳಿಸುತ್ತದೆ. ಆದ್ದರಿಂದ ತನ್ನ ಪ್ರಜಾ ರಾಜ್ಯದಲ್ಲಿ ಕವಿಗಳಿಗೆ ಸ್ಥಾನವಿಲ್ಲ. ಹಾಗೊಮ್ಮೆ ಯಾರಾದರೂ ಪ್ರವೇಶಿಸಿ ತನ್ನ ಕಲಾ ನೈಪುಣ್ಯವನ್ನು ತೋರಿಸಲು ಪ್ರಯತ್ನಿಸಿದರೆ ಅವರನ್ನು ತಕ್ಷಣವೇ ಅಲ್ಲಿಂದ ಹೊರಹಾಕಬೇಕೆಂದು ರಿಪಬ್ಲಿಕ್ನ ಪಾಲಕರಿಗೆ ಆಜ್ಞೆಯಾಗಿತ್ತು. ಅರಿಸ್ಟಾಟಲನ ಅನುಕರಣ ಸಿದ್ಧಾಂತ ಥಿಯರಿ ಆಫ್ ಇಮಿಟೇಷನ್ ವನ್ನು ವಿವರಿಸಿ. ಅರಿಸ್ಟಾಟಲನ ಕಾವ್ಯಮೀಮಾಂಸೆ ಪೊಯೆಟಿಕ್ಸ್ ಗ್ರಂಥದ ಮೊದಲನೇ ಅಧ್ಯಾಯದಲ್ಲಿ ಎಲ್ಲ ಬಗೆಯ ಸಾಹಿತ್ಯ ಪ್ರಕಾರಗಳು ಒಟ್ಟಿನಲ್ಲಿ ನೋಡಿದರೆ ಅನುಕರಣೆ ಇಮಿಟೇಷನ್ ಎಂದು ಹೇಳುತ್ತಾನೆ. ಮಹಾಕಾವ್ಯ ಎಪಿಕ್ ಪೋಯೆಟ್ರಿ, ರುದ್ರನಾಟಕ, ವೈನೋದಿಕ ಅಥವಾ ಕಾಮಿಡಿ, ಡಿಥಿರಾಂಬಿಕ್ ಕಾವ್ಯ, ಸಾಮೂಹಿಕ ನೃತ್ಯಗೀತ ರೂಪದ ಒಂದು ಸಾಹಿತ್ಯ ಪ್ರಕಾರ, ವೇಣು ವೀಣಾವಾದನಗಳ ಬಹುಭಾಗ ಇವುಗಳೆಲ್ಲವೂ ಒಟ್ಟಿನಲ್ಲಿ ನೋಡಿದರೆ ಅನುಕರಣದ ಪ್ರಕಾರಗಳು. ಆದರೆ ಇದೇ ಸಮಯದಲ್ಲಿ ಇವು ತಮ್ಮ ತಮ್ಮ ಅನುಕರಣ ಸಾಮಗ್ರಿಗಳ ಭೇದದಿಂದಲೋ ಅಥವಾ ಅನುಕೃತ ವಿಷಯಗಳಲ್ಲಿನ ಭೇದದಿಂದಲೋ ಅಥವಾ ಅನುಕರಣ ರೀತಿಯ ಭೇದದಿಂದಲೋ ಮೂರು ತೆರನಾಗಿ ಬೇರೆ ಬೇರೆಯಾಗಿವೆ. ಇದು ಅರಿಸ್ಟಾಟಲ್ ನೀಡಿರುವ ಪ್ರಸಿದ್ಧ ಅನುಕರಣ ಸೂತ್ರ. ಗ್ರೀಕ್ ಭಾಷಾ ಸಂಪ್ರದಾಯದಲ್ಲಿ ಅನುಕರಣೆ ಎಂಬ ಪದ ಎಲ್ಲ ಲಲಿತ ಕಲೆಗಳ ಸೃಷ್ಟಿ ಪ್ರಕ್ರಿಯೆಗೆ ಸಾಮಾನ್ಯವಾಗಿ ಬಳಸುತ್ತಿದ್ದ ಪದವಾಗಿದೆ. ಅನುಕರಣವೆಂದರೆ ಪ್ರತಿಬಿಂಬವಲ್ಲ. ಗ್ರೀಕ್ ಭಾಷಾರೂಢಿ ಸಂಪ್ರದಾಯದಲ್ಲಿ ಆ ಪದಕ್ಕೆ ಪ್ರತಿಬಿಂಬ ಎಂಬ ಅರ್ಥ ಎಲ್ಲಿಯೂ ಉಕ್ತವಾಗಿಲ್ಲ. ಅರಿಸ್ಟಾಟಲ್ ಕೂಡ ಅನುಕರಣೆ ಎಂದರೆ ಪ್ರತಿಬಿಂಬ ಎಂಬ ಅರ್ಥದಲ್ಲಿ ಬಳಸಿಲ್ಲ. ಅರಿಸ್ಟಾಟಲ್ ಅನುಕರಣ ಎಂಬ ಪದವನ್ನು ಜೀವನದ ಯಥಾರ್ಥ ಚಿತ್ರಣ ಎಂಬ ಅರ್ಥದಲ್ಲಿ ಬಳಸಿಲ್ಲ. ಭಾವಚಿತ್ರಗಳಲ್ಲಾಗಲಿ ಅಥವಾ ಈಗಿನ ನಾಟಕ ರಂಗದಲ್ಲಿ ತುಂಬಿರುವ ವಾಸ್ತವಿಕ ದೃಶ್ಯ ರಚನೆಯಲ್ಲಾಗಲಿ ಕಂಡುಬರುವ ಪ್ರಪಂಚದ ವಿಷಯಗಳ ಯಥಾರ್ಥ ಪ್ರತಿಕೃತಿ ಎಂಬ ಅರ್ಥವನ್ನು ಅರಿಸ್ಟಾಟಲನ ಅನುಕರಣೆ ಪದ ಸೂಚಿಸುವುದಿಲ್ಲ.
ಈ ಪದಕ್ಕೆ ಅರಿಸ್ಟಾಟಲನ ಪ್ರಯೋಗದಲ್ಲಿ ಈ ಧ್ವನಿಯಿಲ್ಲ. ಈ ಬಗೆಯ ವಾಸ್ತವಿಕವಾದವು ಆಗ ಇನ್ನೂ ಹುಟ್ಟಿರಲಿಲ್ಲ. ಅನುಕರಣೆಯೆಂದರೆ ಅರಿಸ್ಟಾಟಲನ ಅಭಿಪ್ರಾಯದಲ್ಲಿ ಕಲಾತ್ಮಕವಾದ ಮರುಸೃಷ್ಟಿ. ಅರಿಸ್ಟಾಟಲನ ಕಾವ್ಯಮೀಮಾಂಸೆ ಗ್ರಂಥದಲ್ಲಿ ಅನುಕರಣೆ ಪದವನ್ನು ಕುರಿತು ಹೆಚ್ಚಿನ ವಿವರಣೆಯಿಲ್ಲ. ಅವನ ವಿಟಿಯೋಲಾಲಜಿ ಯಲ್ಲಿ ಕಲೆ ನಿಸರ್ಗವನ್ನು ಅನುಕರಣೆ ಮಾಡುತ್ತದೆ ಎಂಬ ಪ್ರಸಿದ್ಧ ವಾಕ್ಯವಿದೆ. ರುದ್ರನಾಟಕದ ಸ್ವರೂಪವನ್ನು ಕುರಿತು ಅರಿಸ್ಟಾಟಲನ ಅಭಿಪ್ರಾಯವನ್ನು ಸಂಗ್ರಹಿಸಿ ಬರೆಯಿರಿ. ಅರಿಸ್ಟಾಟಲನ ಕಾವ್ಯಮೀಮಾಂಸೆ ಗ್ರಂಥದಲ್ಲಿನ ಆರನೇ ಅಧ್ಯಾಯ ಕಾವ್ಯಮೀಮಾಂಸೆಯ ಹೃದಯಸ್ಥಾನ ಎಂದು ಪರಿಗಣಿಸಲ್ಪಡುತ್ತದೆ. ಈ ಅಧ್ಯಾಯದ ಪ್ರಾರಂಭದಲ್ಲಿಯೇ ರುದ್ರನಾಟಕದ ಲಕ್ಷಣವನ್ನು ವಿವರಿಸುತ್ತಾ ಪ್ರಸಿದ್ಧ ಸೂತ್ರವನ್ನು ನೀಡಿದ್ದಾನೆ. ಆನಂತರ ರುದ್ರನಾಟಕದ ಆರು ಅಂಗಗಳನ್ನು ಹೇಳುತ್ತಾ ರುದ್ರನಾಟಕದಲ್ಲಿ ಆ ಅಂಗಗಳ ಸ್ಥಾನವೇನು ಎಂಬುದನ್ನು ವಿವರಿಸುತ್ತಾನೆ. ಪ್ರತಿಯೊಂದು ರುದ್ರನಾಟಕದಲ್ಲಿಯೂ ಅದರ ಗುಣಗಳನ್ನು ನಿರ್ಧರಿಸುವ ಆರು ಅಂಗಗಳಿವೆ. ಒಂದು ವಸ್ತು, ಎರಡು ಪಾತ್ರ ಅಥವಾ ಶೀಲ, ಮೂರು ಶೈಲಿ, ನಾಲ್ಕು ಭಾವನೆ, ಐದು ದೃಶ್ಯ, ಆರು ಸಂಗೀತ ಎಂದು ರುದ್ರನಾಟಕಗಳಲ್ಲಿ ಇವುಗಳಲ್ಲಿ ಯಾವುದಕ್ಕೆ ಹೆಚ್ಚು ಮಹತ್ವಪೂರ್ಣ ಮತ್ತು ಯಾವುದು ಯಾವುದು ಹೆಚ್ಚು ಮಹತ್ವಪೂರ್ಣವಲ್ಲ ಎಂಬುದನ್ನು ವಿವರಿಸುತ್ತಾ ಸಾಗುತ್ತಾನೆ. ಆರನೇ ಅಧ್ಯಾಯ ಸಂಪೂರ್ಣವಾಗಿ ಈ ರೀತಿ ಇದೆ. ರುದ್ರನಾಟಕವು ಗಂಭೀರವಾದ, ಸ್ವಲ್ಪ ವಿಶಾಲವಾದ, ಸ್ವಸಂಪೂರ್ಣವಾದ ಕಾರ್ಯವೊಂದರ ಅನುಕರಣ. ಹೃದಯ ಗುಣಗಳಿಂದ ಶೋಭಿತವಾದ ಭಾಷೆಯಲ್ಲಿದ್ದು ಕೃತಿಯ ವಿವಿಧ ಭಾಗಗಳಲ್ಲಿ ಅವುಗಳ ಪ್ರತಿಯೊಂದು ಪ್ರಕಾರವೂ ಪ್ರತ್ಯೇಕವಾಗಿ ಪ್ರಯುಕ್ತವಾಗಿರಬೇಕು. ಅದು ಅಭಿನಯ ರೂಪದಲ್ಲಿರಬೇಕು, ಕಥನ ರೂಪದಲ್ಲಿರಬಾರದು. ಕರುಣೆ ಮತ್ತು ಭಯಗಳನ್ನು ಪ್ರಚೋದಿಸುವ ಘಟನೆಗಳಿಂದ ಕೂಡಿದ್ದು ಅಂತಹ ಭಾವಗಳ ಶೋಧನೆಯನ್ನು ಮಾಡಬೇಕು. ಇಲ್ಲಿ ಹೃದಯ ಗುಣಗಳಿಂದ ಶೋಭಿತವಾದ ಭಾಷೆ ಎಂದರೆ ತಾಳ, ಸಾಂಗತ್ಯ ಅಥವಾ ಗಾನಗಳಿಂದ ಕೂಡಿರುವುದು ಎಂದು ನನ್ನ ಅರ್ಥ. ಪ್ರತ್ಯೇಕವಾಗಿ ಪ್ರಕಾರಗಳು ಎಂದರೆ ಕೆಲವು ಭಾಗಗಳು ಕೇವಲ ಪದ್ಯ ರೂಪದಲ್ಲಿಯೂ ಇತರ ಕೆಲವು ಭಾಗಗಳು ಗೀತರೂಪದಲ್ಲಿಯೂ ರಚಿತವಾಗಿರುತ್ತದೆ ಎಂದು ನನ್ನ ಅಭಿಪ್ರಾಯ ಎನ್ನುತ್ತಾನೆ. ರುದ್ರನಾಟಕದ ಮೊದಲನೆಯ ಅಂಗವಾದ ವಸ್ತುವನ್ನು ಕುರಿತು ಅರಿಸ್ಟಾಟಲ್, ನಾವು ಅಂಗೀಕರಿಸಿರುವ ಪ್ರಕಾರ ಶ್ರೇಷ್ಠರೂಪದ ರುದ್ರನಾಟಕವಾಗಲು ವಸ್ತುವು ಶುದ್ಧರೂಪದ್ದಾಗಿರದೆ ಸಂಕೀರ್ಣವಾದುದಾಗಿರಬೇಕು ಮತ್ತು ಅದು ಅನುಕರಣೆ, ಭಯಗಳನ್ನು ಪ್ರಚೋದಿಸುವ ಕಾರ್ಯಗಳನ್ನು ಅನುಕರಿಸಬೇಕು, ಏಕೆಂದರೆ ಅದೇ ಈ ಅನುಕರಣ ಪ್ರಕಾರದ ವಿಲಕ್ಷಣ ವ್ಯಾಪಾರ ಎಂದು ಹೇಳುತ್ತಾನೆ.
ವಸ್ತುಗಳು ಶುದ್ಧವೋ ಅಥವಾ ಸಂಕೀರ್ಣವೋ ಆಗಿರುತ್ತದೆ, ಏಕೆಂದರೆ ಅವು ಅನುಕರಿಸುವ ಕಾರ್ಯಗಳು ಸ್ವಾಭಾವಿಕವಾಗಿಯೇ ಈ ಎರಡು ಬಗೆಯಾಗಿರುತ್ತವೆ. ಕಾರ್ಯವೊಂದು ಮೇಲೆ ಹೇಳಿದ ಪ್ರಕಾರ ನಿರಂತರವಾಗಿ ಸಮಗ್ರವಾಗಿದ್ದು, ನಾಯಕನ ಸ್ಥಿತಿಯಲ್ಲಿನ ವ್ಯತ್ಯಾಸವು ಪರಿವೃತ್ತಿ ಮತ್ತು ಅನುಜ್ಞಾನಗಳ ಸಹಾಯವಿಲ್ಲದೆಯೇ ಸಂಭವಿಸಿದರೆ ಅದನ್ನು ಶುದ್ಧವಾದುದೆನ್ನಬಹುದು. ಅದು ಅವುಗಳಲ್ಲಿ ಒಂದನ್ನೋ ಅಥವಾ ಎರಡನ್ನೋ ಅವಲಂಬಿಸಿದ್ದರೆ ಅದನ್ನು ಸಂಕೀರ್ಣವಾದುದೆನ್ನುತ್ತಾನೆ. ಉದಾಹರಣೆಗೆ ಈಡಿಪಸ್ ನಲ್ಲಿರುವ ಹಾಗೆ ಎಂದು ರುದ್ರನಾಟಕದ ವಸ್ತು ಹೇಗಿರಬೇಕೆಂದು ಅರಿಸ್ಟಾಟಲ್ ತಿಳಿಸಿದ್ದಾನೆ. ಅರಿಸ್ಟಾಟಲ್ ತನ್ನ ಕಾವ್ಯಮೀಮಾಂಸೆ ಗ್ರಂಥದಲ್ಲಿ ಹೇಳಿರುವ ಮಹಾಕಾವ್ಯದ ಲಕ್ಷಣಗಳನ್ನು ವಿವರಿಸಿ. ಉತ್ತರ: ಅರಿಸ್ಟಾಟಲ್ ಕಾವ್ಯಮೀಮಾಂಸೆ ಗ್ರಂಥದ ಅಧ್ಯಾಯ ಇಪ್ಪತ್ತ್ಮೂರರಿಂದ ಅಧ್ಯಾಯ ಇಪ್ಪತ್ತಾರರವರೆಗೆ ಮಹಾಕಾವ್ಯದ ಲಕ್ಷಣಗಳನ್ನು ವರ್ಣಿಸಿದ್ದಾನೆ. ರುದ್ರನಾಟಕದೊಡನೆ ಮಹಾಕಾವ್ಯಗಳ ಹೋಲಿಕೆಯು ಅಲ್ಲಿ ಕಂಡುಬರುತ್ತದೆ. ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಮಹಾಕಾವ್ಯ ಮತ್ತು ರುದ್ರನಾಟಕಗಳ ತುಲನೆ ಮಾಡುತ್ತಾ ರುದ್ರನಾಟಕದ ಶ್ರೇಷ್ಠತೆಯನ್ನು ಸಮರ್ಥಿಸುತ್ತಾನೆ. ಇಪ್ಪತ್ತ್ಮೂರನೆಯ ಅಧ್ಯಾಯದಲ್ಲಿ ಅರಿಸ್ಟಾಟಲ್ ಮಹಾಕಾವ್ಯವು ಅನೇಕ ಗುಣಗಳಲ್ಲಿ ರುದ್ರನಾಟಕವನ್ನು ಹೋಲುತ್ತದೆ ಮತ್ತು ರುದ್ರನಾಟಕದಂತೆಯೇ ಅದು ಸಾಹಿತ್ಯದ ಗಂಭೀರವಾದ ಪ್ರಕಾರ ಎಂದು ಹೇಳುತ್ತಾನೆ. ಅದರ ರಚನೆಯಲ್ಲಿಯೂ ರುದ್ರನಾಟಕದಲ್ಲಿರುವಂತೆ ನಿರ್ದಿಷ್ಟವಾದ ಆದಿಮಧ್ಯಾಂತಗಳಿರುವ ವಸ್ತ್ವೈಕ್ಯವಿರಬೇಕು. ರುದ್ರನಾಟಕಕ್ಕೆ ಸೋಫೋಕ್ಲಿಸ್ನಂತೆ ಮಹಾಕಾವ್ಯಕ್ಕೆ ಆದರ್ಶ ಕವಿ ಹೋಮರ್, ಮಹಾಕಾವ್ಯದ ಆದರ್ಶ ಕೃತಿ ಇಲಿಯಡ್ ಎಂದು ಹೇಳುತ್ತಾನೆ. ಮಹಾಕಾವ್ಯಕ್ಕೂ ರುದ್ರನಾಟಕಕ್ಕೂ ಇರುವ ವ್ಯತ್ಯಾಸಗಳೆಂದರೆ ಮಹಾಕಾವ್ಯವು ಉದ್ದಕ್ಕೂ ಒಂದೇ ಛಂದಸ್ಸಿನಲ್ಲಿ ಇರುತ್ತದೆ. ಅದರ ಪ್ರಮಾಣವು ದೊಡ್ಡದು. ಅದು ಹೆಚ್ಚು ಸಂಗತಿಗಳನ್ನು ಮತ್ತು ಅದ್ಭುತವಾದ ಅಲೌಕಿಕ ಘಟನೆಗಳನ್ನು ಹೊಂದಿರಬಹುದು. ಏಕೆಂದರೆ ಈ ಘಟನೆಗಳು ದೃಶ್ಯವಾಗದೆ ಕೇವಲ ಶ್ರಾವ್ಯವಾಗಿರುವುದರಿಂದ ಅವುಗಳನ್ನು ಕವಿಯು ಸ್ವಾಭಾವಿಕವಾಗಿರುವಂತೆ ನಿರೂಪಿಸಲು ಸಾಧ್ಯ ಎಂದು ಕವಿತಾಶಕ್ತಿಯ ಮುಖ್ಯ ಲಕ್ಷಣವೊಂದನ್ನು ಅರಿಸ್ಟಾಟಲ್ ಇಲ್ಲಿ ಉಲ್ಲೇಖಿಸಿದ್ದಾನೆ. ಪ್ರಶ್ನೆ: ಕಥರ್ಸಿಸ್ ಅಥವಾ ಶೋಧನೆ ಎಂಬ ಪದವನ್ನು ಅರಿಸ್ಟಾಟಲ್ ಯಾವ ಅರ್ಥದಲ್ಲಿ ಬಳಸಿದ್ದಾನೆ? ಈ ಕುರಿತು ವಿದ್ವಾಂಸರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ಅರಿಸ್ಟಾಟಲನ ಕಾವ್ಯಮೀಮಾಂಸೆ ಗ್ರಂಥದಲ್ಲಿನ ಆರನೇ ಅಧ್ಯಾಯ ಕಾವ್ಯಮೀಮಾಂಸೆಯ ಹೃದಯಸ್ಥಾನ ಎಂದು ಪರಿಗಣಿಸಲ್ಪಡುತ್ತದೆ. ಈ ಅಧ್ಯಾಯದ ಪ್ರಾರಂಭದಲ್ಲಿಯೇ ರುದ್ರನಾಟಕದ ಲಕ್ಷಣವನ್ನು ವಿವರಿಸುತ್ತಾ ಪ್ರಸಿದ್ಧ ಸೂತ್ರವನ್ನು ನೀಡಿದ್ದಾನೆ. ರುದ್ರನಾಟಕವು ಗಂಭೀರವಾದ, ಸ್ವಲ್ಪ ವಿಶಾಲವಾದ, ಸ್ವಸಂಪೂರ್ಣವಾದ ಕಾರ್ಯವೊಂದರ ಅನುಕರಣ. ಹೃದ್ಯ ಗುಣಗಳಿಂದ ಶೋಭಿತವಾದ ಭಾಷೆಯಲ್ಲಿದ್ದು, ಕೃತಿಯ ವಿವಿಧ ಭಾಗಗಳಲ್ಲಿ ಅವುಗಳ ಪ್ರತಿಯೊಂದು ಪ್ರಕಾರವೂ ಪ್ರತ್ಯೇಕವಾಗಿ ಪ್ರಯುಕ್ತವಾಗಿರಬೇಕು. ಅದು ಅಭಿನಯ ರೂಪದಲ್ಲಿರಬೇಕು, ಕಥನ ರೂಪದಲ್ಲಿರಬಾರದು. ಕರುಣೆ ಮತ್ತು ಭಯಗಳನ್ನು ಪ್ರಚೋದಿಸುವ ಘಟನೆಗಳಿಂದ ಕೂಡಿದ್ದು ಅಂತಹ ಭಾವಗಳ ಶೋಧನೆಯನ್ನು ಮಾಡಬೇಕು. ಇಲ್ಲಿ ರುದ್ರನಾಟಕವು ಗಂಭೀರವಾದ, ಸ್ವಲ್ಪ ವಿಶಾಲವಾದ, ಸ್ವಸಂಪೂರ್ಣವಾದ ಕಾರ್ಯದ ಅನುಕರಣ ಎಂಬ ಮೂರು ಲಕ್ಷಣವು ರುದ್ರನಾಟಕದ ಸ್ವರೂಪವನ್ನು ಕುರಿತಾದ ಲಕ್ಷಣವಾಗಿದೆ. ನಾಲ್ಕನೆಯದಾದ ಕರುಣೆ ಮತ್ತು ಭಯಗಳನ್ನು ಪ್ರಚೋದಿಸಿ ಅಂತಹ ಭಾವನೆಗಳ ಶೋಧನೆ ಮಾಡಬೇಕು ಎಂಬುದು ರುದ್ರನಾಟಕದ ಕಾರ್ಯದ ಲಕ್ಷಣವಾಗಿದೆ. ಕರುಣೆ ಮತ್ತು ಭಯಗಳನ್ನು ಪ್ರಚೋದಿಸುವ ಘಟನೆಗಳಿಂದ ಕೂಡಿದ್ದು ಅಂತಹ ಭಾವಗಳ ಶೋಧನೆಯನ್ನು ಮಾಡಬೇಕು ಎಂಬ ವಾಕ್ಯವೇ ರುದ್ರನಾಟಕದ ಅಸಾಧಾರಣ ಲಕ್ಷಣವನ್ನು ವಿವರಿಸುವ ವಾಕ್ಯವಾಗಿದ್ದು, ಇತರ ವರ್ಗದ ನಾಟಕಗಳಿಗೂ ರುದ್ರನಾಟಕಗಳಿಗೂ ಇರುವ ಭಿನ್ನತೆಯನ್ನು ತೋರಿಸುವ ವಾಕ್ಯವಾಗಿದೆ. ಕಥರ್ಸಿಸ್ ಪದ ಯಾವ ಅರ್ಥವನ್ನು ಅರಿಸ್ಟಾಟಲನ ಕಾವ್ಯಮೀಮಾಂಸೆ ಗ್ರಂಥದಲ್ಲಿ ಸೂಚಿಸುತ್ತದೆ ಎಂಬುದನ್ನು ಕುರಿತು ಪಾಶ್ಚಾತ್ಯ ವಿಮರ್ಶಾಲೋಕದಲ್ಲಿ ಅನೇಕ ಪಂಗಡಗಳೇ ಹುಟ್ಟಿವೆ. ಒಂದು, ಕಥರ್ಸಿಸ್ ಪದ ವೈದ್ಯಕೀಯ ಶಾಸ್ತ್ರದಿಂದ ಬಂದ ವಿರೇಚಕಕ್ಕೆ ಸಂವಾದಿಯೇ ಅಥವಾ ಎರಡು, ಅದು ಭಾವಶುದ್ಧಿಯೇ, ಮೂರು, ಮಾನಸಿಕ ಸಮತೋಲನವೇ ಅಥವಾ ನಾಲ್ಕು, ನೈತಿಕ ಪರಿಕಲ್ಪನೆಯೇ ಈ ಕುರಿತು ಭಿನ್ನ ಭಿನ್ನ ಪಂಗಡಗಳು ಪಾಶ್ಚಿಮಾತ್ಯರಲ್ಲಿ ಹುಟ್ಟಿಕೊಂಡಿವೆ. ಬೈವಾಟರ ಎಂಬ ವಿದ್ವಾಂಸ ಅರಿಸ್ಟಾಟಲ್ ರಾಜನೀತಿ ಗ್ರಂಥದಲ್ಲಿ ಹೇಳಿರುವ ಸಂಗೀತದ ಪರಿಣಾಮವನ್ನು ಕುರಿತ ವಿವರಣೆ ರುದ್ರನಾಟಕಕ್ಕೆ ಹೇಗೆ ಅನ್ವಯವಾಗುತ್ತದೆ ಎಂಬುದನ್ನು ಈ ರೀತಿ ವಿವರಿಸಿದ್ದಾನೆ. ದೇಹದಲ್ಲಿ ಉಳಿಯಲು ಅವಕಾಶವಿತ್ತರೆ ಕ್ಲೇಶವನ್ನೋ ಹಾನಿಯನ್ನೇ ಉಂಟುಮಾಡುವ ದೈಹಿಕವಾದ ದೋಷವೊಂದನ್ನು ವೈದ್ಯಕಲೆ ಅಥವಾ ಸ್ವಾಭಾವಿಕ ಪ್ರಯತ್ನಗಳಿಂದ ಹೊರದೂಡುವ ಭೌತಿಕವಾದ ವಿರೇಚನೆ ಅಥವಾ ನಿಷ್ಕ್ರಮಣ ಕ್ರಿಯೆಗೆ ಗ್ರೀಕ್ ವೈದ್ಯಶಾಸ್ತ್ರ ಅಥವಾ ನಿದಾನಶಾಸ್ತ್ರದಲ್ಲಿ ಬಳಸುತ್ತಿದ್ದ ಅತ್ಯಂತ ಸಾಮಾನ್ಯವಾದ ಪದ ಕಥರ್ಸಿಸ್ ಅಥವಾ ಶೋಧನೆ ಎಂಬುದಾಗಿದೆ. ಕರುಣೆ ಭಯಗಳು ಮನುಷ್ಯನ ಸ್ವಾಭಾವಿಕ ಭಾವಗಳು. ಅವು ಮನುಷ್ಯನಲ್ಲಿ ಪ್ರಕುಪಿತ ಸ್ಥಿತಿಯಲ್ಲಿರುತ್ತವೆ. ಇಂತಹ ಜನರಿಗೆ ರುದ್ರನಾಟಕದ ಪ್ರಯೋಗವು ಅತ್ಯವಶ್ಯಕವಾಗಿರುತ್ತದೆ. ಇನ್ನೊಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಅದು ಒಂದು ಬಗೆಯ ಔಷಧಿಯಾಗಿ ಪರಿಣಮಿಸುತ್ತದೆ.
ತನ್ನಲ್ಲಿ ಶೇಖರವಾಗಿರುವ ಭಾವಗಳ ಹೊರೆಯಿಂದ ಆತ್ಮವನ್ನು ಪಾರಾಗಿಸಿ ಅದನ್ನು ಹಗುರವಾಗಿ ಮಾಡುವ ಕಥರ್ಸಿಸ್ ಶೋಧನೆಯನ್ನು ಅದು ಉಂಟುಮಾಡುತ್ತದೆ. ಇಂತಹ ಹಗುರತನ, ನೆಮ್ಮದಿಯು ಸಾಮಾನ್ಯ ಜನತೆಗೆ ಇಷ್ಟವಾಗಿರುವುದರಿಂದ ಅವರು ರುದ್ರನಾಟಕಗಳನ್ನು ನೋಡಿ ಹಗುರವಾಗುತ್ತಾರೆ. ಹೀಗೆ ನೆಮ್ಮದಿ ಅಥವಾ ವಿಶ್ರಾಂತಿ ಒದಗುವ ಕ್ರಿಯೆಯೊಂದಿಗೆ ಬೌದ್ಧಿಕವಲ್ಲದ ಒಂದು ಬಗೆಯ ಸಂತೋಷ ಅಥವಾ ಆನಂದ ರುದ್ರನಾಟಕಗಳ ಅನುಸಂಧಾನದಿಂದ ದೊರೆಯುತ್ತದೆ ಎಂದು ಹೇಳಬಹುದು.